ನಮಸ್ಕಾರ ವೀಕ್ಷಕರೇ, BG plus PAKKA SUDDI ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಶಿಗಿರಿ. ಅಭಿಮಾನ ಸ್ಟುಡಿಯೋದಲ್ಲಿ ಡಾಕ್ಟರ್ ವಿಷ್ಣುವರ್ಧನ್ ಸಮಾಧಿ ಮರುಸ್ಥಾಪಿಸಿ. ಕನ್ನಡದ ಮೇರು ನಟ ಅಭಿನವ ಭಾರ್ಗವ ಡಾಕ್ಟರ್ ವಿಷ್ಣುವರ್ಧನ್ ಅವರ ಸಮಾಧಿಯನ್ನು ಅಭಿಮಾನ ಸ್ಟುಡಿಯೋದಲ್ಲಿಯೇ ಮರುಸ್ಥಾಪಿಸಬೇಕು. ಜೊತೆಗೆ ವರನಟ ಡಾಕ್ಟರ್ ರಾಜ್ಕುಮಾರ್ ಅವರ ಮೇಲೆ ಹೀಯಾಳಿಸಿ ಮಾತನಾಡಿರುವವನ ಮೇಲೆ ಸೂಕ್ತ ಕಾನೂನು ಕ್ರಮ ಜರುಗಿಸಬೇಕು ಎಂದು ಡಾಕ್ಟರ್ ವಿಷ್ಣು ಸೇನಾ ಸಮಿತಿ ಸೇರಿದಂತೆ ವಿವಿಧ ಸಂಘಟನೆಗಳು ಗುರುವಾರ ರಾಜ್ಯಪಾಲರಿಗೆ ಒತ್ತಾಯಿಸಿದ್ದಾರೆ. kushtagi ಪಟ್ಟಣದ ತಾಲೂಕಾಡಳಿತ ಸೌಧಕ್ಕೆ ತೆರಳಿದ ಸಂಘಟನೆಗಾರರು ಡಾಕ್ಟರ್ ವಿಷ್ಣುವರ್ಧನ್ ಅವರ ಸಮಾಧಿಯನ್ನು ತೆರವುಗೊಳಿಸಿರುವ ಹಿರಿಯ ಹಾಸ್ಯ ನಟ ದಿವಂಗತ ಬಾಲಕೃಷ್ಣ ಅವರ ಮೊಮ್ಮಕ್ಕಳ ನಡೆಯನ್ನು ಖಂಡಿಸಿದರು. ಈ ವೇಳೆ ಮಾತನಾಡಿದ ಸಂಘಟನೆಗಳ ಪ್ರಮುಖರು, ಈ ಹಿಂದೆ ಕನ್ನಡ ಚಿತ್ರರಂಗ ಚಿತ್ರೀಕರಣಕ್ಕಾಗಿ ಹೊರ ರಾಜ್ಯಗಳಿಗೆ ತೆರಳಬೇಕಾದ ಪ್ರಸಂಗವಿತ್ತು. ಅದನ್ನು ಮನಗಂಡ ಆಗಿನ ಸರ್ಕಾರ ಬೆಂಗಳೂರಿನಲ್ಲಿಯೇ ಸ್ಟುಡಿಯೋ ತೆರೆಯಲು ಹಾಸ್ಯ ನಟ ಬಾಲಕೃಷ್ಣನ್ ಅವರಿಗೆ ಇಪ್ಪತ್ತು ಎಕರೆ ಜಮೀನನ್ನು ಲೀಸ್ಗೆ ನೀಡಿತ್ತು. ಅದನ್ನು ಹಿರಿಯ ನಟ ಬಾಲಕೃಷ್ಣ ಅವರ ಮೊಮ್ಮಕ್ಕಳು ಸ್ಟುಡಿಯೋ ಅಭಿವೃದ್ಧಿ ನೆಪದಲ್ಲಿ ಅರ್ಧ ಜಮೀನನ್ನು ಮಾರಾಟ ಮಾಡಿದರು. ಇನ್ನುಳಿದ ಜಮೀನನ್ನು ಹಣದ ಆಸೆಗೆ ಸರ್ಕಾರಿ ಜಮೀನನ್ನು ತಮ್ಮ ಹೆಸರಿಗೆ ಮಾಡಿಸಿಕೊಂಡು ತಮ್ಮ ಸ್ವಂತ ಲಾಭಕ್ಕಾಗಿ ಬಳಸಿಕೊಳ್ಳುತ್ತಿರುವುದು ಖಂಡನೀಯ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಸರ್ಕಾರ ಮೌನ ವಹಿಸದೆ ಮಧ್ಯಪ್ರವೇಶಿಸಿ ನ್ಯಾಯಾಲಯಕ್ಕೆ ಸೂಕ್ತ ದಾಖಲೆ ಸಲ್ಲಿಸಿ ಲೀಸಿಗೆ ಕೊಟ್ಟ ಜಮೀನನ್ನು ವಶಕ್ಕೆ ಪಡೆಯಬೇಕು. ಬಳಿಕ ಸಕಲ ಗೌರವಗಳೊಂದಿಗೆ ಕನ್ನಡದ ಮೇರುನಟ ಅಭಿನವ ಭಾರ್ಗವ ಡಾಕ್ಟರ್ ವಿಷ್ಣುವರ್ಧನ್ ಅವರ ಸಮಾಧಿಯನ್ನು ಮರು ನಿರ್ಮಾಣ ಮಾಡಿ ಅಭಿಮಾನಿಗಳಿಗೆ ನ್ಯಾಯ ಒದಗಿಸಬೇಕು ಎಂದು ಕೋರಿದರು. ಕನ್ನಡ ಚಿತ್ರರಂಗದಲ್ಲಿ ಅಭಿನಯಿಸುವ ಎಲ್ಲ ನಟರಿಗೂ ನಾವು ಗೌರವಿಸುತ್ತೇವೆ. ಯಾರೋ ಒಬ್ಬ ವಿಷ್ಣು ಅಭಿಮಾನಿ ಎಂದು ಹೇಳಿಕೊಂಡು ವರನಟ ಡಾಕ್ಟರ್ ರಾಜ್ಕುಮಾರ್ ಕುಟುಂಬದ ವಿರುದ್ಧ ಅವಹೇಳನಕಾರಿ ಹೇಳಿಕೆಯನ್ನು ಸಾಮಾಜಿಕ ಜಾಲತಾಣಗಳಲ್ಲಿ ಹಂಚಿಕೊಂಡಿರುವುದನ್ನು ನಾವು ಬಲವಾಗಿ ಖಂಡಿಸುತ್ತೇವೆ. ಆತನ ಮೇಲೆ ಸೂಕ್ತ ಕಾನೂನು ಕ್ರಮ ಜರುಗಿಸಬೇಕು ಎಂದು ಆಗ್ರಹಿಸಿದರು. ಈ ಕುರಿತು ಬರೆದ ಮನವಿ ಪತ್ರವನ್ನು ತಹಸೀಲ್ದಾರ್ ಅಶೋಕ್ ಶಿಗ್ಗಾಂವಿ ಅವರ ಮುಖೇನ ರಾಜ್ಯಪಾಲರಿಗೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ವಿಷ್ಣು ಸೇನೆ ಸಂಘಟನೆಯ ಪ್ರಮುಖ ಅಭಿಯಂತರ ವೀರೇಶ್ ಬಂಗಾರಶೆಟ್ಟರ್, ರಾಷ್ಟ್ರೀಯ ಸ್ವಯಂ ಸೇವಾ ಸಂಘದ ಪ್ರಮುಖ ಬಸವನಗೌಡ ಪಾಟೀಲ್, ಚಿನ್ನಪ್ಪ ನಾಗರಾಳ್, ಬಸವರಾಜ್ ಗಾಣಿಗೇರ್, ಶಿವರುದ್ರಯ್ಯ ನವಲಿ ಹಿರೇಮಠ, ಶಿವರಾಜ್ ಮಸ್ಕಿ, ರಿಯಾಜ್ ಪಟೇಲ್, ಬಸವರಾಜ್ ಹಡಪದ್, ರಾಮಣ್ಣ ಕೋರಿ, ರಾಮಣ್ಣ ನೆರೆಬೆಂಚಿ, ಕಳಕಪ್ಪ ಕೊಳ್ಳಿ, ಲಿಂಗರಾಜು, ಪ್ರಭಂಜನ್ ಅಗ್ನಿಹೋತ್ರ, ಶಂಕರಪ್ಪ ನಾಯ್ಕವಾಡಿ, ಎಸ್ ಎಸ್ ಹಿರೇಮಠ, ಶಾಂತರಾಜ್ ಗೋಗಿ ಸೇರಿದಂತೆ ಡಾಕ್ಟರ್ ವಿಷ್ಣುವರ್ಧನ್ ಮತ್ತು ಡಾಕ್ಟರ್ ರಾಜ್ಕುಮಾರ್, ಪುನೀತ್ ರಾಜ್ಕುಮಾರ್ ಅಭಿಮಾನಿಗಳ ಸಂಘದವರು ಹಾಜರಿದ್ದರು.
ನನ್ನ Kushtagi ಎಲ್ಲ ವಿಷ್ಣುವರ್ಧನ್ ಅಭಿಮಾನಿಗಳೇ ಹಾಗೂ ಸಾರ್ವಜನಿಕರೇ, ಇವತ್ತಿನ ದಿವಸ ನಾವು ಸೇರಿರುವ ವಿಷಯ ಡಾಕ್ಟರ್ ವಿಷ್ಣುವರ್ಧನ್ ಅವರು ಕನ್ನಡ ಚಲನಚಿತ್ರರಂಗಕ್ಕೆ ರಂಗಕ್ಕೆ ತಮ್ಮದೇ ಆದಂತೆ ಕಲಾ ಸೇವೆ ಮೂಲಕ ಕೊಡುಗೆಯನ್ನು ನೀಡಿದವರು. ಎಲ್ಲ ಹಿರಿಯ ನಟರಂತೆ ಅವರು ಕೂಡ ಸಾಕಷ್ಟು ಕನ್ನಡ ಚಲನಚಿತ್ರರಂಗದ ಜನಪ್ರಿಯ ನಟರು ಮತ್ತು ಒಂದು ಕಾಲದಲ್ಲಿ ಬಹಳ ಮನೆ ಮಾತನ ಮನೆ ಮಾತಾಗಿರ್ತಕ್ಕಂಥ ಬಹಳ ದೊಡ್ಡ ನಟರು. ಆದರೆ ಇವತ್ತಿನ ಸ್ಥಿತಿ ಕನ್ನಡ ಚಲನಚಿತ್ರಕ್ಕೆ ಅಷ್ಟೆಲ್ಲ ಸೇವೆ ಸಲ್ಲಿಸಿದ್ರು. ಕರ್ನಾಟಕದಲ್ಲಿ ಅವರು ಚಿರನಿದ್ರೆ ಜಾರಿದಾಗ ಒಂದು ಅವರ ಚಿರನಿದ್ರೆಗೆ ಆರಾಮಾಗಿ ಮಲಗಲಿಕ್ಕೆ ನಾವು ಒಂದು ಜಾಗ ಕೊಟ್ ಕೊಡ್ಲಾರ್ದು ಬಹಳ ದುಃಖಕರ ದುಃಖಕರವಾದ ವಿಷಯ. ಇಡೀ ಕರ್ನಾಟಕವೇ ನನ್ನದು ನಮ್ಮದು ಅಂತ ನಾವು ಹೆಮ್ಮೆಯಿಂದ ಹೇಳ್ಕೊತೀವಿ. ಆದ್ರೆ ಆ ಕನ್ನಡಿಗನಿಗೆ ಆ ಕಲಾ ಸೇವೆ, ಕನ್ನಡ ಚಲನಚಿತ್ರ ರಂಗದ ಕಲಾ ಸೇವೆ ಮಾಡಿರ್ತಕ್ಕಂಥ ಡಾಕ್ಟರ್ ವಿಷ್ಣುವರ್ಧನ್ ಅವರಿಗೆ ಒಂದು ಜಾಗೆ ಕೊಡ್ಲಾರ್ದು ನಮಗೂ ಮತ್ತು ಸರ್ಕಾರಕ್ಕೂ ಕೂಡ ನಾಚಿಕೆ ಆಗ್ಬೇಕು ಈ ವಿಷಯದಲ್ಲಿ. ಅದಕ್ಕೆ ದಯವಿಟ್ಟು ನಾವು ಮಾನ್ಯ ತಹಸೀಲ್ದಾರ್ ಮುಖಾಂತರ ರಾಜ್ಯಪಾಲರಿಗೆ ಮನವಿ ಸಲ್ಲಿಸಲಿಕ್ಕೆ ಬಂದಿದ್ದೇವೆ. ದಯವಿಟ್ಟು ಏನು ಕೋರ್ಟ್ನಲ್ಲಿದೆ ಅದನ್ನು ಬಗೆಹರಿಸಿ. ಅಭಿಮಾನ ಸ್ಟುಡಿಯೋದ ಜಾಗ ಯಾರ ಸ್ವತ್ತು ಅಲ್ಲ, ಅದು ಸರ್ಕಾರದ್ದು. ಸರ್ಕಾರವೇ ಹಿರಿಯ ನಟ ಬಾಲಕೃಷ್ಣ ಅವರಿಗೆ ಒಂದು ಲೀಸ್ ಮೇಲೆ ಕೊಟ್ಟಿತ್ತು, ಅಭಿಮಾನ ಸ್ಟುಡಿಯೋ ಮಾಡ್ರಿ ಅಂತ ಹೇಳಿ ಕನ್ನಡ ಚಲನಚಿತ್ರದ ಚಟುವಟಿಕೆಗಳಿಗಾಗಿ ಲೀಸ್ ಮೇಲೆ ಕೊಟ್ಟಿರ್ತಕ್ಕಂಥ ಜಾಗೆ ಅದು. ಅದನ್ನ ಕೆಲವು ಪಟ್ಟಭದ್ರ ಹಿತಾಸಕ್ತರು ತಮ್ಮದೇ ಆದಂತ ಸ್ವಂತ ಮಾಡಿಕೊಂಡು ಅದನ್ನ ಮಾರಲಿಕ್ಕೆ ಹೊರಟಿದ್ದಾರೆ. ಅದನ್ನ ನಾವು ಖಂಡನೆ ಮಾಡ್ತೀವಿ. ಜೊತೆಗೆ ಮಾನ್ಯ ಕರ್ನಾಟಕ ಸರ್ಕಾರಕ್ಕೆ ವಿನಂತಿ ಮಾಡ್ಕೊಳ್ತೀವಿ, ವಿಷ್ಣುವರ್ಧನ್ ಬಗ್ಗೆ ನಿಮ್ಗೆ ಏನಾದ್ರೂ ಸ್ವಲ್ಪ ಆದ್ರೂ ಗೌರವ ಇದ್ರೆ, ಅವರು ಕಲಾ ಸೇವೆ ಮಾಡಲಿದ್ದಾರೆ ಎಲ್ಲ ನಟರಂತೆ ಅವರು ಅಂತ ಹೇಳಿ ನೀವು ತಿಳ್ಕೊಂಡಿದ್ರೆ ದಯವಿಟ್ಟು ಅವರಿಗೆ ಒಂದು ಚಿರನಿದ್ರೆ ಇಲ್ಲಿ ಇರ್ಲಿಕ್ಕೆ ಒಂದು ಅವಕಾಶ ಮಾಡಿಕೊಡ್ರಿ, ಸ್ಥಳಾವಕಾಶ ಮಾಡಿಕೊಡ್ರಿ ಅಂತ ಹೇಳಿ ಇಡೀ ಕರ್ನಾಟಕದ ಎಲ್ಲ ಅವರ ಅಭಿಮಾನಿಗಳು ಹಾಗೂ ಸಾರ್ವಜನಿಕರು ಹಾಗೂ ಕನ್ನಡಿಗರಾದ ಎಲ್ಲರೂ ಅವರಲ್ಲಿ ವಿನಂತಿ ಮಾಡ್ಕೊಳ್ತೇವೆ. ಜೊತೆ ಜೊತೆ ಕೂಡ ಯಾರೋ ಒಬ್ರು ಕಿಡಿಗೇಡಿಗಳು ಇದ್ದೇ ಇರ್ತಾರೆ, ಮಿಸ್ಕ್ರಿಮಿನೆಂಟ್ಸ್ ಅಂತಾರೆ ಅವ್ರಿಗೆ. ಅಂತವ್ರು ಏನಾದ್ರೂ ಒಂದು ಇಂತ ನಮ್ಮ ಸಮಾಧಿ ಆಗ್ಬೇಕು. ಮುಖ್ಯವಾಗಿ ವಿಷ್ಣುವರ್ಧನ್ ಅವ್ರ ಜಾಗ ಮತ್ತೆ ಒಳ್ಳೆ ಸ್ಮಾರಕ ಆಗ್ಬೇಕು ಅನ್ನೋದು ಅಷ್ಟೇ ಉದ್ದೇಶ. ಆದ್ರೆ ಕೆಲವೊಂದು ಕಿಡಿಗೇಡಿಗಳು ಇದ್ರ ನಡುವಂತ ಏನೋ ತಂದು ತೂರಿ ಕನ್ನಡ ಚಲನಚಿತ್ರ ಅಭಿಮಾನಿಗಳಲ್ಲಿ ಏನೋ ಹುಟ್ಟಿಸ್ಲಿಕ್ಕೆ ನೋಡ್ತಾರೆ. ಅದನ್ನು ದಯವಿಟ್ಟು ಯಾರು ಕಿವಿ ಕೊಡಬಾರ್ದು. ಡಾಕ್ಟರ್ ರಾಜ್ಕುಮಾರ್ ಕೂಡ ನಮ್ಮ ಆರಾಧ್ಯ ದೈವ. ಅವರು ಕೂಡ ವಿಷ್ಣುವರ್ಧನ್ ನಾವೆಷ್ಟು ನಾವು ಅಭಿಮಾನ ಅಭಿಮಾನ ಪೂರ್ವಕವಾಗಿ ನೋಡ್ತೀವಿ. ಅವರು ಕೂಡ ಕನ್ನಡ ಚಲನಚಿತ್ರದಲ್ಲಿ ಏನು ಸೇವೆ ಸಲ್ಲಿಸಿದ ಪ್ರತಿಯೊಬ್ಬ ನಟರನ್ನು ನಾವು ಅಭಿಮಾನ ಪೂರ್ವಕವಾಗಿ ನೋಡ್ತೇವೆ. ಆ ರಾಜ್ಕುಮಾರ್ ಬಗ್ಗೆ ಅವಮ ಅವಹೇಳನ ಮಾಡತಕ್ಕಂಥ ವ್ಯಕ್ತಿ ಮೇಲೂ ಕೂಡ ಅವರು ಕೂಡಲೇ ಬಂಧಿಸಿ ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿ ಕೂಡ ನಾವು ಈ ಸಂದರ್ಭದಲ್ಲಿ ಮನವಿ ಸಲ್ಲಿಸಲಿಕ್ಕೆ ಬಂದಿದ್ದೇವೆ. ದಯವಿಟ್ಟು ತಹಶೀಲ್ದಾರ್ ಮನವಿ ಸ್ವೀಕರಿಸಿ ಮೇಲ್ಗಡೆ ಸೂಕ್ತ ಕ್ರಮಕ್ಕಾಗಿ ಕ್ರಮ ವಹಿಸಬೇಕಂತೇಳಿ ಅವರಲ್ಲಿ ವಿನಂತಿ ಮಾಡ್ಕೊಳ್ತೇವೆ.
ಡಾಕ್ಟರ್ ವಿಷ್ಣುವರ್ಧನ್ ಒಬ್ಬರು ಅಜಾತ ಶತ್ರು. ಅವರು ಕೂಡ ಡಾಕ್ಟರ್ ರಾಜ್ಕುಮಾರ್ ಅವರ ಹಾಗೆ ಅವರ ಸಮಕಾಲೀನರು. ಹೀಗಾಗಿ ಅವರು ಕೂಡ ಒಂದು ಈ ಅವರ ಸರ್ಕಾರನಿದ್ರಿಗೆ ಮಾಡಲಿಕ್ಕೆ ಸರ್ಕಾರ ಒಂದು ಜಾಗೆಯನ್ನು ಕೊಟ್ಟಿಲ್ಲ. ಅದಕ್ಕೋಸ್ಕರವಾಗಿ ಈ ಮೊನ್ನೆ ಅಭಿಮಾನ ಸ್ಟುಡಿಯೋದಲ್ಲಿ ಏನದನ್ನು ನೆಲಸಮ ಮಾಡಿದ್ದಾರೆ. ಪಟ್ಟಭದ್ರ ಹಿತಾಸಕ್ತಿಗಳು ಈ ಅಲ್ಲಿ ಒಂದು ಏನೋ ಮಾಲ್ ಮಾಡಬೇಕು ಏನೋ ಅಂತ ಹೇಳಿ ಅದನ್ನ ಜಾಗ ತಮ್ಮ ವಶಕ್ಕೆ ಮಾಡಿಕೊಂಡು ಕೋರ್ಟ್ಲಿಂದ ತಮ್ಮ ತಮ್ಮ ಹೆಸರಲ್ಲಿ ಮಾಡ್ಕೊಂಡ್ಬಂದು ಕಾನೂನು ಬಾಹಿರಾಗಿ ಅವ್ರು ಮಾಡಿದ್ದಾರೆ. ಅದಕ್ಕೋಸ್ಕರ ಅದಕ್ಕೆ ಸರ್ಕಾರ ಎಚ್ಚೆತ್ತು ಆ ಥರ ನಮ್ಮ ಡಾಕ್ಟರ್ ವಿಷ್ಣುವರ್ಧನ್ ಅವರಿಗೆ ಒಂದು ಅದೇ ಜಾಗದಲ್ಲಿ ಮತ್ತೊಮ್ಮೆ ಒಂದು ಸಮಾಧಿ ಮಾಡಿಕೊಡ್ಲಿಕ್ಕೆ ಒಂದು ಅನುವು ಮಾಡಿಕೊಡ್ಬೇಕು. ಅದಕ್ಕಾಗಿ ನಾವು ಇವತ್ತು ತಹಸೀಲ್ದಾರ್ ಸಾಹೇಬರಿಗೆ ಮನವಿ ಸಲ್ಲಿಸಲಿಕ್ಕೆ ಬಂದಿದ್ದೇವೆ. ಇದೇ ಪ್ರಕಾರವಾಗಿ ನಮ್ಮ ಸುದೀಪ್ ನಟರು ಕೂಡ ಒಬ್ಬರು ಒಂದು ಮೊನ್ನೆ ಒಂದು ಮಾತು ಹೇಳಿದ್ದಾರೆ, ನೀವು ಅವ್ರ ಜಾಗ ಅದೇ ಜಾಗದಲ್ಲಿ ನಾವು ಕಟ್ಟಿ ಸಮಾಧಿ ಒಂದು ಕಟ್ಟ ಚಿರಂಜೀವಿ ಜಾಗ ಸಮಾಧಿಯನ್ನು ಕಟ್ಟಲಿಕ್ಕೆ ನಾವು ಕಟಿಬದ್ಧರಾಗಿದ್ದೇವೆ ಅಂತ ಅವರು ಕೂಡ ಹೇಳಿದ್ದಾರೆ. ಆ ಪ್ರಕಾರವಾಗಿ ವಿಷ್ಣು ಸೇನೆಯಲ್ಲಿ ನಮ್ಮ ಕುಷ್ಟೊಳಗ kushtagi ಜನತೆ ಎಷ್ಟೈತೆ ಅಷ್ಟು ಅಭಿಮಾನಿಗಳು ವಿಷ್ಣುವರ್ಧನ್ ಅವರ ಅಭಿಮಾನಿಗಳಿದ್ದಾರೆ. ಹೀಗಾಗಿ ಅದಕ್ಕೋಸ್ಕರ ನಾವು ವಿಷ್ಣುವರ್ಧನ ಅಭಿಮಾನಿಗಳಾಗಿ ಇವತ್ತು ಮನವಿ ಸಲ್ಲಿಸಲಿಕ್ಕೆ ಬಂದಿದ್ದೇವೆ. ಅದಕ್ಕೆ ತಹಸೀಲ್ದಾರ್ ಸಾಹೇಬರು ಇದನ್ನ ಮೇಲ್ವರ್ಗಕ್ಕೆ ಅದನ್ನು ಕಳಿಸಿಕೊಟ್ಟು ನಮಗೆ ಸಹಕಾರ ಕೊಡಬೇಕಂತ ವಿನಂತಿಸಿಕೊಳ್ತೇವೆ.
ಎಲ್ಲರಿಗೂ ಮಾತಾಡಿದಂಥ ಎಲ್ಲ ಹಿರಿಯ ಡಾಕ್ಟರ್ ವಿಷ್ಣುವರ್ಧನ್ ರವರ ಅಭಿಮಾನಿಗಳಿಗೆ ಅಭಿನಂದನೆಗಳು. ಅದೇ ರೀತಿಯಾಗಿ ಆ, ಕುಷ್ಟಗಿಯ ತಾಲೂಕು ಘಟಕದ ಡಾಕ್ಟರ್ ವಿಷ್ಣು ಸೇನಾ ಸಮಿತಿಯ ವತಿಯಿಂದ ಆ, ಮಾನ್ಯ ರಾಜ್ಯಪಾಲರು ಕರ್ನಾಟಕ ಸರ್ಕಾರ ಹಾಗೂ ಮಾನ್ಯ ಮುಖ್ಯಮಂತ್ರಿಗಳು ಆ, ಕರ್ನಾಟಕ ಸರ್ಕಾರ ಅವರಿಗೆ ಮನವಿ ಪತ್ರವನ್ನ ಸಲ್ಲಿಸಲಾಗ್ತದೆ. ದಯವಿಟ್ಟು ಈ ಮನವಿ ಪತ್ರವನ್ನ ಪರಿಗಣಿಸಿ ಈ ಅಧಿವೇಶನದಲ್ಲಿ ನಮ್ಮ ಶಾಸಕರು ಕೂಡ ಈ ಬಗ್ಗೆ ಚರ್ಚೆ ಮಾಡಬೇಕು ಮತ್ತು ಅದೇ ಸ್ಥಳದಲ್ಲಿ ಸಮಾಧಿ ಆಗಬೇಕು. ಮುಂಬರಲು ಮುಂಬರಲಿರುವಂತಹ ಅಮೃತ ಮಹೋತ್ಸವ ಕಾರ್ಯಕ್ರಮ ಯಶಸ್ವಿಯಾಗಿ ಜರುಗಬೇಕು ಅಂತೇಳಿ ವಿಷ್ಣು ಸೇನಾ ಸಮಿತಿಯ kushtagi ತಾಲೂಕು ಘಟಕದ ವತಿಯಿಂದ ನಾವು ಒತ್ತಾಯಿಸ್ತೇವೆ.
ಅಲ್ಲ, ನಮ್ಮ ವಕೀಲರ ಸಂಘದ ಅಧ್ಯಕ್ಷರು ಬಂದ್ರೆ ನಾವು ಒಂದೆರಡು ಮಾತಾಡ್ತೀವಿ.